ಓಡಿಸಿ, ಓಡಿಸಿ, HIV ಓಡಿಸಿ, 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 HIV ಓಡಿಸಿ. ನಮ್ಮ ಆರೋಗ್ಯ, ನಮ್ಮ ಆರೋಗ್ಯ, ನಮ್ಮ ಕೈಯಲ್ಲಿದೆ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ. ಓಡಿಸಿ, ಓಡಿಸಿ, HIV ಓಡಿಸಿ, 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 HIV ತಡೆಯೋಣ, HIV ತಡೆಯೋಣ, HIV ತಡೆಯೋಣ.
ಸರ್, ಇವತ್ತು ಏನು ಕಾರ್ಯಕ್ರಮ ಇದು?
ಇದು ವಿಶ್ವ ಏಡ್ಸ್ ದಿನಾಚರಣೆ 2025ನೇ ವರ್ಷದ ಅಂಗವಾಗಿ ಈ ಒಂದು HIV AIDS ಅನ್ನೋದು ಒಂದು ಮಾರಕ ರೋಗವಾಗಿದ್ದು, HIV ಅನ್ನೋದು ಒಂದು ಇನ್ಫೆಕ್ಷನ್, ಸೋಂಕು. ಇದು HIV ಅನ್ನೋದು ನಾಲ್ಕು ರೀತಿಯಲ್ಲಿ ಹರಡುವಂಥ ಒಂದು ತೊಂದರೆ ಆಗಿರುತ್ತೆ, ಸೋಂಕಾಗಿರುತ್ತೆ. ಈ HIV ಸೋಂಕಿಗೆ ಯಾವುದೇ ಒಬ್ಬ ವ್ಯಕ್ತಿ ಒಳಗಾದರೆ ಅವನು ನಿಯಮಿತವಾಗಿ ದಿನೇ ದಿನ ತೂಕ ಕಡಿಮೆ ಆಗೋದು, ಕೆಮ್ಮು, ಜ್ವರ ಬರೋದಾಗಲಿ, ಮತ್ತು ಯಾವುದೇ ರೀತಿಯಾದಂಥ ಒಂದು ಕೋ ಇನ್ಫೆಕ್ಷನ್ ಅಂತ ಕರಿತೀವಿ ನಾವು, ಸೋಂಕಿತ ರೋಗಗಳಿಗೆ ಒಳಗಾಗುವುದು. ಆವಾಗ ಏನಾಗುತ್ತೆ ಆದರೆ HIV ಅನ್ನೋದು ಅವರಲ್ಲಿ ಬಂದಾಗ ದಿನೇ ದಿನೇ ತೂಕ ಕಡಿಮೆ ಆಗುವುದು, ಕೆಮ್ಮು, ಜ್ವರ ಈ ಥರ ಆದಾಗ ಅವರು ನಮ್ಮ ಒಂದು ಆಸ್ಪತ್ರೆಯ HIV ಸೋಂಕು ಅನ್ನೋದು ನಾಲ್ಕು ರೀತಿಯಲ್ಲಿ ಬರುವಂತಹ ತೊಂದರೆ ಆಗಿರುತ್ತೆ. ಒಂದು, ಸೋಂಕಿತ ಸೂಜಿ ಮತ್ತು ರಕ್ತದಿಂದ ಬರುವಂಥದ್ದು, ಅಸುರಕ್ಷಿತ ಲೈಂಗಿಕ ಸಂಪರ್ಕದಿಂದ ಬರತಕ್ಕಂಥದ್ದು, ಅಸುರಕ್ಷಿತ ಸೂಜಿ ಮತ್ತು ಸಿರಿಂಜ್ಗಳಿಂದ ಬರ್ತಕ್ಕಂಥದ್ದು, ಮತ್ತು ಅಸುರಕ್ಷಿತ ತಾಯಿ ಮತ್ತು ಮಗುವಿಗೆ ಬರ್ತಕ್ಕಂಥದ್ದು. ಈ ರೀತಿಯಾಗಿ ಒಂದು ನಾಲ್ಕು ರೀತಿಯಲ್ಲಿ ಬರುವಂಥ ಒಂದು ಸೋಂಕು ಇದು HIV ಆಗಿರುತ್ತೆ. ಈ HIV ಅನ್ನೋದು ಮೊದಲು ಮನುಷ್ಯನಿಗೆ ಯಾವ ರೀತಿ ಬರುತ್ತಂದರೆ, ಮಾನವನಿಂದ ಮಾನವನಿಗೆ ಬರತಕ್ಕಂಥ ತೊಂದರೆಯ ಹೊರತು ಯಾವುದೇ ಪ್ರಾಣಿಗಳಿಂದ ಬರತಕ್ಕಂಥ ತೊಂದರೆ ಆಗಿರುವುದಿಲ್ಲ. ಹಾಗೂ ಇದು ಯಾವುದೇ ರೀತಿಯಾದಂಥ ಒಂದು ಸಾಂಕ್ರಾಮಿಕ ರೋಗವಲ್ಲ. ಇದು ಬರೀ ರಕ್ತ ಮತ್ತು ರಕ್ತದ ಲೇಪನಗಳಿಂದ ಅಸುರಕ್ಷಿತದಿಂದ ಬರತಕ್ಕಂಥ ಒಂದು ಸೋಂಕಾಗಿರುತ್ತದೆ. HIV ಅನ್ನೋದು ಒಂದು ಸೋಂಕು, ಏಡ್ಸ್ ಅನ್ನೋದು ಕಾಯಿಲೆ. ಏಡ್ಸ್ ಅಂದರೆ ಅಕ್ವೈರ್ಡ್ ಇಮ್ಯುನೋ ಡೆಫಿಷಿಯನ್ಸಿ ಸಿಂಡ್ರೋಮ್ ಅಂತ ಕರಿತೀವಿ. HIV ಅಂದರೆ ಹ್ಯೂಮನ್ ಇಮ್ಯುನೋ ಡೆಫಿಷಿಯನ್ಸಿ ವೈರಸ್ ಅಂತ ಕರಿತೀವಿ. ಈ ನಾಲ್ಕು ರೀತಿಯಲ್ಲಿ ಬಂದಿರತಕ್ಕಂಥ ಈ ಸೋಂಕು ಇಡೀ ನಮ್ಮ ಸಮಾಜವನ್ನೇ ಈಗ ಹಾಳು ಮಾಡ್ತಾ ಇದೆ. ಇದಕ್ಕೂ ಸಹ ART ಅಂತ ಒಂದು ಚಿಕಿತ್ಸೆ ಬರ್ತಾ ಇದೆ. ಇದನ್ನು ಕ್ರಮಬದ್ಧವಾಗಿ ತೆಗೆದುಕೊಂಡಾಗ ಮನುಷ್ಯ ಯಾವುದೇ ರೀತಿ ತೊಂದರೆಗಳಿಗೆ ಒಳಗಾಗದೆ ಅವನು ಎಲ್ಲರಂತೆ ಎಲ್ಲ ಮಾನವರಂತೆ 100 ವರ್ಷ ಜೀವಿಸಿ ಅವನ ಆಯುಷ್ಯನ್ನು ಸಹ ಪೂರೈಸಲು ಸಾಧ್ಯವಾಗಿರುತ್ತದೆ. ಈ ಒಂದು ವಿಷಯವನ್ನು ನಾವು ಸಮಾಜಕ್ಕೆ ಕೊಡಲು ಇಚ್ಛಿಸಿ ಪ್ರತಿ ವರ್ಷ ಡಿಸೆಂಬರ್ 1 ಅದೇ ಎಲ್ಲ ವರ್ಷದಂತೆ ಈ ವರ್ಷನೂ ಸಹ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು.
ಸರ್, ಈಗ ಏಡ್ಸ್ ಕಾಯಿಲೆಗೂ ಬೇರೆ ಕಾಯಿಲೆಗಳಿಗೂ ಏನು ವ್ಯತ್ಯಾಸ?
ಏಡ್ಸ್ ಅನ್ನೋದು ಮನುಷ್ಯನ ಒಂದು ದಾರಿಯಲ್ಲಿ ಹೋಗೋ ಮಾರಮ್ಮ ಊರಿಗೆ ಬಂದು ಹೋಗಮ್ಮ ಅನ್ನೋ ಥರ ನಾವಾಗ ನಾವೇ ಪಡೆದುಕೊಳ್ಳುವಂಥ ಕಾಯಿಲೆ ಏಡ್ಸ್ ಆಗಿರುತ್ತೆ. ಆದರೆ ಇದರಲ್ಲಿ ಎರಡು ರೀತಿ ಇದು ಆಗಿರುತ್ತೆ. ಒಂದು ಕಮ್ಯುನಿಕೇಬಲ್ ಡಿಸೀಸ್, ಇನ್ನೊಂದು ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಅಂತ. ಈಗ ನೆಗಡಿ, ಜ್ವರ, ತಲೆನೋವು ಇವೆಲ್ಲ ಒಬ್ಬ ಮನುಷ್ಯನಿಗೆ ಬಂದಾಗ, ಅವನು ಸೀನ್ದಾಗ, ಕೆಮ್ಮಿದಾಗ, ಅವನ ಒಂದು ಸಂಪರ್ಕ ಮಾಡಿದಾಗ ಬರುವಂಥ ತೊಂದರೆ. ಆದರೆ HIV AIDS ಅನ್ನೋದು ನಾವು ಅಸುರಕ್ಷಿತ ಲೈಂಗಿಕತೆಯಿಂದ ನಮ್ಮಷ್ಟಕ್ಕೆ ನಾವೇ ಪಡೆದುಕೊಳ್ಳುವಂಥ ಒಂದು ಕಾಯಿಲೆ ಇದು ಆಗಿರುತ್ತೆ. ಇದು ಒಂದು ಮಾರಕ ರೋಗವಾಗಿರುತ್ತದೆ. ಇದು HIV ಮತ್ತು ಬೇರೆ ಕಾಯಿಲೆಗೆ ಇರುವಂತಹ ಒಂದು ಪ್ರಮುಖವಾದ ವ್ಯತ್ಯಾಸ ಆಗಿರುತ್ತೆ.
ಈಗ ಏಡ್ಸಿಂದ ಏಡ್ಸ್ ಬಂದಿರತಕ್ಕಂಥ ರೋಗಿ ಇರ್ತಾರೆ, ಅವ್ರ ಜೊತೆಗೆ ನಾವು ಬಾಹ್ಯ ಸಂಪರ್ಕ ಅಂತಂದರೆ ಕೈ ಕುಲ್ಕೋದು, ಈ ಥರ ಏನಾದರೂ ಕಾಯಿಲೆ ಹರಡುತ್ತಾ?
HIV AIDS ಅನ್ನೋದು ಅವರನ್ನು ಅಪ್ಪಿಕೊಳ್ಳೋದ್ರಿಂದ, ಅವರನ್ನು ಮುಟ್ಟಿಕೊಳ್ಳೋದ್ರಿಂದ, ಅವ್ರ ಜೊತೆ ಊಟ ಮಾಡೋದ್ರಿಂದ, ಅವರ ಬಟ್ಟೆಗಳನ್ನು ಹಂಚಿಕೊಳ್ಳೋದ್ರಿಂದ, ಒಂದೇ ಶೌಚಾಲಯವನ್ನು ಬಳಸುವುದರಿಂದ ಬರುವಂತಹ ತೊಂದರೆ ಇದು ಆಗಿರುವುದಿಲ್ಲ.
ರಕ್ತದಿಂದ ರಕ್ತಕ್ಕೆ.
ಬರೀ ಸೋಂಕಿತ ರಕ್ತ, ವ್ಯಕ್ತಿಯ ರಕ್ತ ಮತ್ತು ರಕ್ತದ ಲೇಪನಗಳಿಂದ ಸೋಂಕಿತ ತಾಯಿಯಿಂದ ಮಗುವಿಗೆ ಹರಡುವಂತಹ ತೊಂದರೆ ಇದು HIV ಆಗಿರುತ್ತದೆ.
ನೀವು ಡಿಸೆಂಬರ್ 1 ಅಂತಂದರೆ ಏಡ್ಸ್ ದಿನಾಚರಣೆ, ಇದಕ್ಕೆ ನಿಮ್ಮ ಜನರಲ್ಲಿ ಒಂದು ಜಾಗೃತಿ ಮೂಡಿಸ್ಬೇಕಾದ್ರೆ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ?
ಈ HIV AIDS ಅನ್ನೋದು ನಾವು ಒಂದು ಕರ್ನಾಟಕ ಸ್ಟೇಟ್ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಅವರ ಅಡಿಯಲ್ಲಿ IEC ಅಂತ ಕರಿತೀವಿ, Information Education and Communication Programme. ಇದರ ಒಂದು ಅಂಡರಲ್ಲಿ ನಾವು AEP trainings ಅಂತ ಕರಿತೀವಿ, ಅಡೋಲಸೆಂಟ್ ಎಜುಕೇಶನಲ್ ಪ್ರೋಗ್ರಾಮ್ ಅಂತ. ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಹದಿಹರೆಯದ ಮಕ್ಕಳಲ್ಲಿ ನಾವು ಭೇಟಿ ಮಾಡಿ, ಎಲ್ಲ ಶಾಲಾ ಕಾಲೇಜುಗಳಿಗೆ ಹೋಗಿ ಅವರಿಗೆ ಆ ಒಂದು HIV ಬಗ್ಗೆ ಯಾವ ರೀತಿ ಬರುತ್ತೆ, ಯಾವ ರೀತಿ ಬರೋದಿಲ್ಲ, ಇದಕ್ಕೆ ನಾವು ಏನು ಯಾವ ರೀತಿ ಪಾಲಿಸಬೇಕು, ಜೀವನದಲ್ಲಿ ಯಾವ ರೀತಿ ನಾವು ಇರಬೇಕು, ಬ್ರಹ್ಮಚರ್ಯ ಅಂದ್ರೆ ಏನು, ಆ ಬಾಲ್ಯಾವಸ್ಥೆಯಲ್ಲಿ ಏನನ್ನು ಹಾರ್ಮೋನ್ಸ್ ಚೇಂಜ್ ಆಗುತ್ತೆ, ಯೌವನಾವಸ್ಥೆಗೂ ಬಾಲ್ಯಾವಸ್ಥೆಗೂ ಏನು ವ್ಯತ್ಯಾಸ, ಯೌವನ ಅಂದ್ರೆ ಏನು, ಪ್ರೌಢಾವಸ್ಥೆ ಏನು, ಇದರ ಬಗ್ಗೆ ಎಲ್ಲ ಒಂದು ಮಾಹಿತಿಯನ್ನು ಕೊಡುತ್ತಾ ನಾವು ಎಲ್ಲ ಶಾಲೆ ಕಾಲೇಜುಗಳಲ್ಲಿ ಹೋಗಿ ಅದರ ಬಗ್ಗೆ ಮಾಹಿತಿಯನ್ನು ಕೊಟ್ಟು ನಮ್ಮ ಯುವ ಜನರಿಗೆ ಒಳ್ಳೆಯ ಅನ್ನೋ ಒಂದು IEC ಮೆಟೀರಿಯಲ್ಸ್ನೆಲ್ಲ ನಾವು ಕೊಟ್ಟು ಅದರ ಬಗ್ಗೆ ಕಾಲೇಜಸ್ ಅಂತ ಕೆಲವೊಂದು ಕಾಲೇಜಸ್ ಅನ್ನ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಏಡ್ಸ್ ಈ ಬಗ್ಗೆ ಮತ್ತು HIV ಬಗ್ಗೆ ರಸಪ್ರಶ್ನೆ ಕಾರ್ಯಕ್ರಮ, ಪ್ರಬಂಧ ಸ್ಪರ್ಧೆ ಮತ್ತೆ ಡ್ರಾಯಿಂಗ್ ಸ್ಪರ್ಧೆಗಳೆಲ್ಲ ಮಾಡಿ ಅದ್ರ ಬಗ್ಗೆ ಪ್ರೈಸಸ್ನೆಲ್ಲ ವಿತರಣೆ ಮಾಡಿ ಅದಕ್ಕೋಸ್ಕರ ಜನರಲ್ಲಿ ಅದರ ಜಾಗೃತಿಯನ್ನು ಮೂಡಿಸುವ ಒಂದು ನಿಟ್ಟಿನಲ್ಲಿ ನಾವು ಎಲ್ಲ ಕಾರ್ಯಕ್ರಮಗಳನ್ನು ಈಗಾಗಲೇ ಯಶಸ್ವಿಯಾಗಿ ಮಾಡಲು ಇಚ್ಛಿಸುತ್ತಿದ್ದೇವೆ ಹಾಗೂ ಮಾಡುತ್ತಿದ್ದೇವೆ.
ನೋಡಿದ್ರಲ್ಲ ಈ ಕಾರ್ಯಕ್ರಮ, ಜಾಗರೂಕರಾಗಿರಿ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಹೈಪ್ ಮಾಡಿ, ಶೇರ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿ ನೀಡಿ. Thank you very much.